ಎಲ್ಲರಿಗೂ ನಮಸ್ಕಾರ. ಕೋಟ ವಲಯ ಸವಿತಾ ಸಮಾಜ ಇದರ ಆಶ್ರಯದಲ್ಲಿ ನಮ್ಮ Hosabadhuku ಆಶ್ರಮ ಸಾಲಿಗ್ರಾಮ, ತೋಟಕಟ್ಟು ಸಾಲಿಗ್ರಾಮ, ಇಲ್ಲಿ ನಮ್ಮ 8ನೇ ಬಾರಿಯ ಕಟಿಂಗ್ ಶೇವಿಂಗ್ ಸೇವೆಯನ್ನು, ಉಚಿತ ಸೇವೆಯನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ಬದುಕು ಹೇಗೆ ಕೇಳಿದ್ರೆ, ನಾನು, ನನ್ನ ಮನೆ, ನನ್ನ ಬದುಕು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕಾರು, ನನ್ನ ಜೀವನ ಅಷ್ಟೇ, ಮತ್ತೇನೂ ಇಲ್ಲ. ಆದರೆ ಇಲ್ಲಿ ಹಾಗಲ್ಲ, ಬದುಕು ವಿಸ್ತಾರ. ಯಾಕೆ ಹೇಳಿದ್ರೆ ರಸ್ತೆ ಮೇಲೆ ತಿರುಗುವಂಥವ್ರನ್ನೆಲ್ಲ ಯಾರು ನಿರಾಶ್ರಿತರಿದ್ದಾರೆ ಅವ್ರನ್ನೆಲ್ಲ ಇವರು ವಿನಾಯಕ್ ಚಂದ್ರ ಮತ್ತು ಅವರ ಮಿಸಸ್ ರಾಜಶ್ರೀ ವಿನಾಯಕ್ ಚಂದ್ರ ಅವರು ಕರ್ಕೊಂಡು ಬಂದು ಇಲ್ಲಿ ಅವರನ್ನು ಆರೈಕೆಯನ್ನು ಮಾಡ್ತಾ ಪೊರೀತಾ ಇದ್ದಾರೆ. ಅಂತಹ ಕಾರ್ಯವನ್ನು ಅವರಿಗೆ ತಿಂಡಿ ಕೊಡಬೇಕು, ಊಟ ಕೊಡಬೇಕು, ಆರೋಗ್ಯಕ್ಕೆ ಮೆಡಿಸಿನ್ ವ್ಯವಸ್ಥೆಯನ್ನು ಮಾಡಬೇಕು, ಇದೆಲ್ಲ ಹಲವು ರೀತಿಯ ಏನು ಸೌಲಭ್ಯಗಳು ಕೊಟ್ಟು ಕಾಣಬೇಕು. ಅಂತ ಸ್ಥಿತಿಯನ್ನ ಕೂಡ ಒಳ್ಳೆಯ ರೀತಿಯಲ್ಲಿ ಸಮಾಜದೊಂದಿಗೆ ಒಳ್ಳೆಯ ಹೊಂದಾಣಿಕೆಯನ್ನು ಇಟ್ಟುಕೊಂಡು ಹಲವಾರು ದಾನಿಗಳ ಮತ್ತು ಎಲ್ಲರ ಸಹಕಾರದಿಂದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಂತಹ ಒಂದು ಆಶ್ರಮಕ್ಕೆ ನಮ್ಮಿಂದ ಒಂದು ಕೈಲಾದಂತಹ ಕ್ಷೌರ ಸೇವೆಯನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಕ್ಷೌರ ಸೇವೆಗೆ ಎಂಟನೇ ಕ್ಷೌರ ಸೇವೆ. ಅದಕ್ಕೆ ನಮ್ಮ ಸುಧಾಮ್ ಭಂಡಾರಿ ಅಂತ ಹೇಳಿ ದುಬೈಯಿಂದ ಅವರು ನನಗೆ ಮೆಸೇಜ್ ಹಾಕ್ತಾರೆ, ಅಣ್ಣ ನಾನು ಬರುವಾರ ಊರಿಗೆ ಬರ್ತಾ ಇದ್ದೇನೆ, ನನಗೊಂದು ಕ್ಷೌರ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತೇಳಿ. ಹಾಗೆ ಅವರು ಆಡಿದ ಮಾತಿನಂತೆ ನಾವು ಕರೆದಾಗ ಬಂದು ಕ್ಷೌರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇವತ್ತಿನ ದಿನ ಕ್ಷೌರ ಸೇವೆ ನಮ್ಮೊಂದಿಗೆ ಅಕ್ಷಯ್ ಭಂಡಾರಿ ತೆಕ್ಕಟ್ಟೆ ಅವರು, ಹಾಗೆ ನರಸಿಂಹ ಭಂಡಾರಿ ಸಾಲಿಗ್ರಾಮ, ಹಾಗೆ ನಮ್ಮ ಪ್ರಶಾಂತ್ ಭಂಡಾರಿ ಶೇಡಿಮನೆ, ನಮ್ಮ ಕಾರ್ಯದರ್ಶಿಗಳು ಈ ಒಂದು ಕಾರ್ಯಕ್ರಮದ ಬಹಳಷ್ಟು ಮುಂಚೂಣಿಯಲ್ಲಿ ಹೋರಾಟವನ್ನು ನಡೆಸಿದ್ದಾರೆ ಪ್ರಶಾಂತ್ ಶೇಡಿಮನೆಯವರು. ಹಾಗೆ ನಿಮ್ಮ ಇವರೆಲ್ಲರ ಜೊತೆ ನಾನು ಕೊಡುಕೆರೆ ಮಂಜುನಾಥ್ ಭಂಡಾರಿ, ಉಡುಪಿ ಜಿಲ್ಲಾ ಸಮಿತಿ ಸಮಾಜದ ಪ್ರಧಾನ ಕಾರ್ಯದರ್ಶಿಗಳು. ನಾನು ಹೇಳುವುದಿಷ್ಟೇ, ಬದುಕಲ್ಲಿ ಇರುವಷ್ಟು ದಿವಸ ಎಲ್ಲರ ಜೊತೆ ಪ್ರೀತಿಯನ್ನು ಹಂಚಿಕೊಂಡು ಬಾಳಬೇಕು. ಆ ಬಾಳ್ವೆ ಹೇಗಿರಬೇಕು ಕೇಳಿದ್ರೆ ಒಬ್ಬರಿಗೊಬ್ಬರು ಸಹಕಾರ ಮಾಡಬೇಕು. ಹಣ ಮಾಡುವುದು, ಆಸ್ತಿ ಮಾಡುವುದು ಒಂದೇ ಜೀವನ ಅಲ್ಲ, ನಾಲ್ಕು ಜನರಿಗೆ ಸಹಕಾರ ಮಾಡಬೇಕು. ಹೊಸ ಬದುಕಿಗೆ ಬನ್ನಿ, ಇಲ್ಲಿರುವಂಥ ಏನಿಲ್ಲ ವ್ಯವಸ್ಥೆಗಳು ಅದನ್ನು ನಿಮ್ಮಿಂದ ನೀಡಿ. ಹಣವೇ ಬೇಕಂತ ಇಲ್ಲ, ಮನ ಇದ್ರೂ ಕೂಡ ಇಲ್ಲಿ ಸಹ ಕೆಲಸ ಮಾಡುವಂಥ, ಉಚಿತವಾಗಿ ಕೆಲಸ ಮಾಡುವಂಥ ಕಾರ್ಯಕ್ರಮಗಳು ಇಲ್ಲಿ ಉಂಟು, ಬನ್ನಿ ಅಂತ ಹೇಳ್ತಾ ನಾಡಿನ ಜನತೆಗೆಲ್ಲರಿಗೂ ಸವಿ ಸಮಾಜದ ನಮಸ್ಕಾರ ಅಂತ ಹೇಳ್ತಾ ಇದ್ದೇನೆ.
ಏಳು ಶಿವ ಏಳು ಶಿವ, ಬಾಳ ಬಂಡಿ ಹೂಡು ಶಿವ, ಹಾಡು ಶಿವ ಹಾಡು ಶಿವ ಸುಪ್ರಭಾತ, ಹೇ ಪ್ರಭಾತ ನಿನಗೆ ಸುಪ್ರಭಾತ. ಶರಣು ಶರಣು ಶರಣು, ಏಳು ಶಿವ ಏಳು ಶಿವ.
ಬಾಳ ಬಂಡಿ ಹೂಡು ಶಿವ. ಭೂಮಿ ನಮ್ಮ ಭೂಮಿ ನಮ್ಮ ಕಾಯಕವೇ ದೇವರು, ದೇವರಿಗೆ ಸೂರ್ಯನದೇ ಆರತಿ. ದುಡಿಯು ಶಿವ, ನಲಿಯು ಶಿವ.